ಅಭಿನಂದನೆಗಳು. ನಿಮ್ಮ ಈ ಪ್ರಯತ್ನ ಒಂದೊಂದು ದಿನ ಫಲ ಕೊಡಲಿದೆ. ನಿರಂತರ ಸಾಧನೆಯತ್ತ ಪ್ರಯತ್ನ ಹಾಕುತ್ತಾ ಮನೆಯಿಂದ ದೂರ ಉಳಿದು ಬದುಕಿನಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋ ಛಲ ಹೊಂದಿದವರಿಗೆ ಈ ಮಾತು. ಅಭಿನಂದನೆಗಳು. ನಿಮ್ಮ ಈ ಪ್ರಯತ್ನ ಮುಂದೊಂದು ದಿನ ಫಲ ಕೊಡಲಿದೆ. ತಾಳ್ಮೆ ಕಳೆದುಕೊಳ್ಳದೆ ಸದಾ ತಮ್ಮ ಕೆಲಸದಲ್ಲಿ ನಂಬಿಕೆ ಇಟ್ಟು ಎಲ್ಲವನ್ನ ತ್ಯಾಗ ಮಾಡಿ ಹಗಲಿರುಳು ದುಡಿಯುತ್ತಾ ಮುಂದೊಂದು ದಿನ ಯಶಸ್ಸು ಕಾಣುವ ಹಂಬಲ ಹೊಂದಿದ ಪ್ರತಿ ಜೀವಕ್ಕೂ ಈ ಮಾತು. ಅಭಿನಂದನೆಗಳು. ನಿಮ್ಮ ಈ ಪ್ರಯತ್ನ ಮುಂದೊಂದು ದಿನ ಫಲ ಕೊಡಲಿದೆ. ನೈನ್ ಟು ಫೈವ್ ಜಾಬ್ ಮಾಡಿ ಇನ್ನೇನಾದರೂ ಸಾಧಿಸೋಣ ಎಂದು ಪ್ರತಿದಿನವೂ ಸಮಯದ ಜೊತೆ ಸಂಘರ್ಷ ಮಾಡಿ ಗುರಿಯತ್ತ ಸಾಗುವ ಪ್ರತಿ ಹೃದಯಕ್ಕೂ ಈ ಮಾತು. ಅಭಿನಂದನೆಗಳು. ನಿಮ್ಮ ಈ ಪ್ರಯತ್ನ ಮುಂದೊಂದು ದಿನ ಫಲ ಕೊಡಲಿದೆ. ಪರೀಕ್ಷೆಗಾಗಿ ನಂಬಿಕೆ ಇಟ್ಟು ಓದುತ್ತಾ ದಿನವೂ ಪುಸ್ತಕದೊಂದಿಗೆ ಏಕಾಗ್ರತೆಯಿಂದ ಕಾಲ ಕಳೆಯುವ ಪ್ರತಿ ವಿದ್ಯಾರ್ಥಿಗೂ ಈ ಮಾತು. ಅಭಿನಂದನೆಗಳು. ನಿಮ್ಮ ಈ ಪ್ರಯತ್ನ ಮುಂದೊಂದು ದಿನ ಫಲ ಕೊಡಲಿದೆ.